Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಹಿನ್ನಡೆಯಾಗಿರಬಹುದು, ಜನತೆಯ ತೀರ್ಪಿಗೆ ತಲೆಬಾಗುತ್ತೇವೆ. ಆದರೆ ಕಾಂಗ್ರೆಸ್ ಪಕ್ಷದ ಇಡೀ ಸರ್ಕಾರವೇ ಕ್ಷೇತ್ರದಲ್ಲಿ ಬೀಡುಬಿಟ್ಟು ಭ್ರಷ್ಟಾಚಾರದ ಮೂಲಕ ಗೆಲುವು ಸಾಧಿಸಿರುವುದು ಇತಿಹಾಸದಲ್ಲಿ ಎಂದೂ ನಡೆದಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ ಸದಾನಂದಗೌಡ ತಿಳಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ಗೂಂಡಾಗಿರಿ ಹೆಚ್ಚಿದೆ. ಸಿಟಿ ರವಿ ಹಾಗೂ ಮುನಿರತ್ನ ಅವರ ಮೇಲಿನ ದಾಳಿಯನ್ನು ನೋಡಿದಾಗ ಅವೆಲ್ಲವೂ ಕೊಲೆ ಮಾಡಲಿಕ್ಕೆ ತಯಾರಿಂದಲೇ ಹೇಳ್ಬೋದು ಎಂದರು. ಮಾಜಿ ಸಚಿವ ಮಹೇಶ್ ಮಾತನಾಡಿ, ಅಂಬೇಡ್ಕರ್ ಅವರು ನಿಧನರಾದಾಗ ಅವರಿಗೆ 6-3 ಅಡಿ ಸ್ಥಳವನ್ನು ನೀಡದ ಯಾವುದಾದರೂ ಪಕ್ಷವಿದ್ದರೆ ಅದು ಕಾಂಗ್ರೆಸ್ ಪಕ್ಷ. ಕೇವಲ ಮುಸ್ಲಿಂ ಓಲೈಕೆಯನ್ನು ಖಂಡಿಸಿದ ಅಂಬೇಡ್ಕರ್ ಅವರನ್ನು ದೂರವಿಟ್ಟು ಪಕ್ಷ ಯುವಕರಿಗೆ ಭಾವನೆಗಳ ಮೇಲೆ ವಿಷಯಾಂತರ ಮಾಡಲು ಹೊರಟಿದ್ದಾರೆ ಎಂದರು. ರಾಜ್ಯ ಎಸ್ಟಿ ಮೋರ್ಚಾ ಅಧ್ಯಕ್ಷ ಬಂಗಾರು ಹನುಮಂತು, ಜಿಟಿ ಪಂಪಾಪತಿ, ಕೆಎಸ್ ದಿವಾಕರ್, ಜಿಲ್ಲಾಧ್ಯಕ್ಷ ಅನಿಲ್ ನಾಯ್ಡು ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿಗಳಾದಂಥ ಬಂಗಾರ ಹನುಮಂತರವರು ನಮ್ಮ ಜೊತೆಯಲ್ಲಿದ್ದಾರೆ. ಪ್ರಾಯಶಃ ಕರ್ನಾಟಕ ರಾಜ್ಯದ ಕಳೆದ 1.5 ವರ್ಷದ ಆಡಳಿತವನ್ನು ನೀವು ಕಂಡಿದ್ದೀರಿ. ಭಾರತೀಯ ಜನತಾ ಪಾರ್ಟಿ ಕಳೆದ ಚುನಾವಣೆಯಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆದನ್ನು ಮತ್ತು ಜನಾದೇಶವನ್ನು ನಾವು ಅತ್ಯಂತ ಪ್ರೀತಿಯಿಂದ ಒಪ್ಪಿಕೊಂಡಿದ್ದೀವಿ. ಆದರೆ ಜನರ ನಿರೀಕ್ಷೆ ಹೊಸ ಸರ್ಕಾರದ ಮೇಲೆ ಏನಿತ್ತೋ ಅದು ಪೂರ್ತಿ ಹೇಗೆ ನಶಿಸಿ ಹೋಗಿದೆ ಅಂತ ಹೇಳುವಂಥದ್ದನ್ನು ನಾನೇನು ಹೇಳಬೇಕಾಗಿಲ್ಲ.
ಇಂಥ ಒಂದು ದುರಾಡಳಿತ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಡೀಲಿಲ್ಲ ಅಂತ ಹೇಳೋದನ್ನು ನಾವೆಲ್ಲ ಕಂಡಿದ್ದೀವಿ.
ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇಷ್ಟೊತ್ತು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಹಿರಿಯರಾದಂಥ ಸದಾನಂದಗೌಡರು ರಾಜ್ಯ ಸರ್ಕಾರದ ನಡವಳಿಕೆ ಮತ್ತು ಆಡಳಿತ ನಡೆಸ್ತಕ್ಕಂಥ ರೀತಿ ನೀತಿಗಳ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಅವ್ರು ಮಾತಾಡ್ತಾ ಒಂದು ಮಾತನ್ನ, ಒಂದು ಪದವನ್ನ ಬಳಸಿದ್ರು. ಕಾಂಗ್ರೆಸ್ನವರು ವಿಷಯಾಂತರ ಮಾಡೋದ್ರಲ್ಲಿ ನಿಸ್ಸೀಮರು ಅನ್ನೋ ಒಂದು ಪದವನ್ನ ಬಳಸಿದ್ರು.